ಎಲ್ರಿಗೂ ನಮಸ್ಕಾರ, ನಾನು ನಯನ. ಪ್ರತಿ ವರ್ಷ ಗಣರಾಜ್ಯೋತ್ಸವದ ದಿನ ಇಡೀ ದೇಶದಲ್ಲಿ ಸಂಭ್ರಮ ಸಡಗರ ತುಂಬಿರುತ್ತೆ. ಹೆಮ್ಮೆಯ ಸಂವಿಧಾನ ರಚನೆಯಾದ ದಿನ. ಈ ದಿನದಂದು ಇಡೀ ದೇಶಾದ್ಯಂತ ಗಣರಾಜ್ಯೋತ್ಸವ ದಿನಾಚರಣೆಯನ್ನ ಆಚರಣೆ ಮಾಡಲಾಗುತ್ತೆ. ಅಂದು ಹೊಸದಿಲ್ಲಿಯ ರಾಜ್ಪಥ್ನಲ್ಲಿ ಸ್ತಬ್ಧ ಚಿತ್ರಗಳ ಮೆರವಣಿಗೆ ನಡೆಯುತ್ತೆ. ಸಾವಿರಾರು ಜನರ ಎದುರು ರಾಜ್ಯವೊಂದು ಸ್ತಬ್ಧ ಚಿತ್ರದ ಮೂಲಕ ತನ್ನ ಸಂಸ್ಕೃತಿ, ಇತಿಹಾಸ, ಕಲೆಗಳನ್ನ ಪರಿಚಯಿಸುತ್ತೆ. ರಾಜ್ಯವೊಂದಕ್ಕೆ ಇದು ಅಸ್ಮಿತೆಯೂ ಹೌದು. ಮೆರವಣಿಗೆಯಲ್ಲಿ ಭಾಗವಹಿಸುವುದು ರಾಜ್ಯವೊಂದಕ್ಕೆ ಗೌರವವೂ ಹೌದು. ಆದ್ರೆ ಈಗ ಕೆಲವು ವರ್ಷಗಳಿಂದ ಕೆಲವು ರಾಜ್ಯದ ಸ್ತಬ್ಧ ಚಿತ್ರಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಇದರಲ್ಲಿ ಕರ್ನಾಟಕ ಕೂಡ ಒಂದು. ಅಷ್ಟಕ್ಕೂ ಪಥಸಂಚಲನದಲ್ಲಿ ಭಾಗವಹಿಸುವ ಸ್ತಬ್ಧ ಚಿತ್ರಗಳ ಆಯ್ಕೆ ಹೇಗೆ ನಡೆಯುತ್ತೆ? ಇದಕ್ಕೆ ಇರುವಂತಹ ಮಾನದಂಡವೇನು? ಕರ್ನಾಟಕದ ಟ್ಯಾಬ್ಲೋವನ್ನ ತಿರಸ್ಕರಿಸಿದ್ದೇಕೆ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಪ್ರತಿ ವರ್ಷ ಗಣರಾಜ್ಯೋತ್ಸವದ ದಿನ ಹೊಸದಿಲ್ಲಿಯ ರಾಜಪಥ್ನಲ್ಲಿ ಸ್ತಬ್ಧ ಚಿತ್ರಗಳ ಮೆರವಣಿಗೆ ನಡೆಯುತ್ತೆ. ಸತತ 14 ವರ್ಷಗಳಿಂದ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ತನ್ನ ಸ್ತಬ್ಧ ಚಿತ್ರಗಳ ಮೆರವಣಿಗೆಯನ್ನ ಕರ್ನಾಟಕ ನಡೆಸ್ತಾ ಬಂದಿದೆ. ಸತತ 14 ವರ್ಷಗಳಿಂದ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ತನ್ನ ಸ್ತಬ್ಧ ಚಿತ್ರ ಪ್ರದರ್ಶಿಸುತ್ತಾ ಬಂದಿದ್ದ ಕರ್ನಾಟಕ 15ನೇ ಬಾರಿಗೆ ಸ್ತಬ್ಧ ಚಿತ್ರ ಪ್ರದರ್ಶನಕ್ಕೆ ಸಜ್ಜಾಗಿತ್ತು. ಆದರೆ ರಕ್ಷಣಾ ಸಚಿವಾಲಯದ ಉಸ್ತುವಾರಿಯ ಕೇಂದ್ರ ಆಯ್ಕೆ ಸಮಿತಿಯು ಕರುನಾಡಿನ ಸ್ತಬ್ಧ ಚಿತ್ರಕ್ಕೆ ಇದೀಗ ಅನುಮತಿಯನ್ನ ನಿರಾಕರಿಸುವ ಮೂಲಕ ಕನ್ನಡಿಗರಿಗೆ ನಿರಾಸೆ ಮೂಡಿಸಿದೆ. ರಾಜ್ಯ ಮಾಹಿತಿ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯು ಪ್ರತಿ ವರ್ಷ ಗಣರಾಜ್ಯೋತ್ಸವ ಪರೇಡ್ಗೆ ಸ್ತಬ್ಧ ಚಿತ್ರ ಕಳುಹಿಸುವ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಬಂದಿದೆ. ಇಲಾಖೆ ಈ ಬಾರಿಯೂ ಕೂಡ ನಿಯಮಾನುಸಾರ 4 ಸ್ತಬ್ಧ ಚಿತ್ರಗಳ ಪರಿಕಲ್ಪನೆಯನ್ನ ಕೇಂದ್ರ ಆಯ್ಕೆ ಸಮಿತಿಗೆ ಕಳುಹಿಸಿತ್ತು. ಬ್ರಾಂಡ್ ಬೆಂಗಳೂರು, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2 ಮತ್ತು ಬೆಂಗಳೂರಿನ ಅಣ್ಣಮ್ಮ ದೇವಿ ದೇವಸ್ಥಾನದ ಮಾದರಿಯನ್ನ ಸಮಿತಿಗೆ ಕಳುಹಿಸಲಾಗಿತ್ತು. ಆದರೆ ಈ ಪೈಕಿ ಯಾವ ಮಾದರಿಯನ್ನು ಒಪ್ಪದ ಆಯ್ಕೆ ಸಮಿತಿಯು ರಾಜ್ಯಕ್ಕೆ ಪರೇಡ್ನಿಂದಲೇ ಕೋಕ್ ಕೊಟ್ಟಿದೆ. ಕಳೆದ ವರ್ಷವೂ ಆರಂಭದಲ್ಲಿ ರಾಜ್ಯದ ಸ್ತಬ್ಧ ಚಿತ್ರಕ್ಕೆ ಕೇಂದ್ರವು ಅನುಮತಿ ನಿರಾಕರಿಸಿತು. ಈ ವಿಚಾರ ವಿವಾದದ ಸ್ವರೂಪ ಪಡೆದು ಕೇಂದ್ರದ ವಿರುದ್ಧ ತೀವ್ರ ಟೀಕೆ ವ್ಯಕ್ತವಾಗಿತ್ತು. ಬಳಿಕ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೇಂದ್ರದ ಮನವೊಲಿಸಿ ರಾಜ್ಯದ ಟ್ಯಾಬ್ಲೋಗೆ ಅವಕಾಶ ಮಾಡಿಕೊಟ್ಟಿದ್ರು. ಪರೇಡ್ಗೆ 10 ದಿನ ಬಾಕಿ ಇರುವಾಗ ಕೊನೆ ಕ್ಷಣದಲ್ಲಿ ನಾರಿ ಶಕ್ತಿ ಪರಿಕಲ್ಪನೆಯ ಸ್ತಬ್ಧ ಚಿತ್ರ ರೂಪಿಸಲಾಗಿತ್ತು. ರಾಜ್ಯದ ಮಾದರಿ ಮಹಿಳೆಯರಾದ ಸೂಲಗಿತ್ತಿ ನರಸಮ್ಮ, ಹಾಲಕ್ಕಿ ತುಳಸಿಗೌಡ ಮತ್ತು ಸಾಲುಮರದ ತಿಮ್ಮಕ್ಕ ಅವರ ಪ್ರತಿಕೃತಿ ಹೊಂದಿದ ಸ್ತಬ್ಧ ಚಿತ್ರವನ್ನ ಕೇವಲ 8 ದಿನದಲ್ಲಿ ಮಾಡಲಾಗಿತ್ತು. ಹೆಚ್ಚಿನ ಕಾಲಾವಕಾಶವಿಲ್ಲದ ಕಾರಣ ಸ್ತಬ್ಧ ಚಿತ್ರದ ಹಲವು ಘಟಕಗಳನ್ನು ಹೊಸದಿಲ್ಲಿಗೆ ಏರ್ಲಿಫ್ಟ್ ಮಾಡಲಾಗಿತ್ತು. ಹೀಗೆ ಕೊನೆ ಕ್ಷಣದಲ್ಲಿ ಅವಕಾಶ ಪಡೆದುಕೊಂಡಿತ್ತು ಕರ್ನಾಟಕ.
ಹಾಗಾದ್ರೆ ಈ ಸ್ತಬ್ಧ ಚಿತ್ರ ಆಯ್ಕೆ ಹೇಗೆ ನಡೆಯುತ್ತೆ ಅನ್ನುವಂಥದ್ದೇ ಇಂಟ್ರೆಸ್ಟಿಂಗ್. ಈ ಸ್ತಬ್ಧ ಚಿತ್ರಗಳ ಆಯ್ಕೆಯು 8ರಿಂದ 10 ತಿಂಗಳ ಮುನ್ನವೇ ಪ್ರಾರಂಭವಾಗುತ್ತೆ. ಈ ಸಂಬಂಧ ರಕ್ಷಣಾ ಸಚಿವಾಲಯವು ಮೊದಲಿಗೆ ಸುತ್ತೋಲೆ ಹೊರಡಿಸುತ್ತೆ. ಸುತ್ತೋಲೆಯಲ್ಲಿ ಆ ವರ್ಷದ ಸ್ತಬ್ಧ ಚಿತ್ರಗಳ ವಿಷಯ, ತಾಂತ್ರಿಕ ಅವಕಾಶಗಳು ಮತ್ತು ಆಯ್ಕೆ ಪ್ರಕ್ರಿಯೆಯ ವಿವರಗಳನ್ನು ಒಳಗೊಂಡಿರುತ್ತೆ. ಇದಕ್ಕಾಗಿ ಸಚಿವಾಲಯವು ತಜ್ಞರ ಸಮಿತಿಯೊಂದನ್ನು ರಚನೆ ಮಾಡಿರುತ್ತೆ. ಇನ್ನು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ತಾವು ರಚಿಸಲಿರುವ ಸ್ತಬ್ಧ ಚಿತ್ರಗಳ ವಿವರಗಳನ್ನು ಒಳಗೊಂಡ ಪ್ರಸ್ತಾವಗಳನ್ನ ಸಮಿತಿಗೆ ಕಳುಹಿಸಬೇಕು. ಸಮಿತಿ ಒಟ್ಟು 6ರಿಂದ 7 ಹಂತಗಳಲ್ಲಿ ಸ್ತಬ್ಧ ಚಿತ್ರಗಳ ಪ್ರಸ್ತಾವವನ್ನ ಪರಿಶೀಲಿಸುತ್ತೆ. ಲಿಖಿತ ಹಂತ, ಚಿತ್ರದ ಹಂತ, ಮಾದರಿ ಹಂತ, ನೈಜ ಮಾದರಿ ಹಂತ ಹೀಗೆ ಬೇರೆ ಬೇರೆ ಸ್ವರೂಪದಲ್ಲಿ ಪರಿಶೀಲಿಸುತ್ತೆ. ಯಾವುದೇ ಹಂತದಲ್ಲೂ ತಜ್ಞರ ಸಮಿತಿಯು ಪ್ರಸ್ತಾವಗಳನ್ನ ತಿರಸ್ಕರಿಸಬಹುದು ಅಥವಾ ಬದಲಾವಣೆಗೆ ಸೂಚಿಸಬಹುದು. ಅಂತಿಮ ಪಟ್ಟಿಯಲ್ಲಿ ಉಳಿದ ಸ್ತಬ್ಧ ಚಿತ್ರಗಳಿಗಷ್ಟೇ ಗಣರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಭಾಗವಹಿಸುವ ಅವಕಾಶ ದೊರೆಯುತ್ತೆ. ಇನ್ನು ಯಾವೆಲ್ಲ ಕಾರಣಕ್ಕೆ ಸ್ತಬ್ಧ ಚಿತ್ರಗಳನ್ನ ತಿರಸ್ಕರಿಸಲಾಗುತ್ತೆ ಅಂದ್ರೆ, ಸ್ತಬ್ಧ ಚಿತ್ರಗಳ ಸೌಂದರ್ಯ ಮಟ್ಟ ಮತ್ತು ಅದು ಆಕರ್ಷಕವಾಗಿಲ್ಲದೆ ಇದ್ರೆ ತಿರಸ್ಕಾರ ಮಾಡಲಾಗುತ್ತೆ. ಇನ್ನು ರಕ್ಷಣಾ ಸಚಿವಾಲಯವು ವಿಷಯಗಳನ್ನ ನಿಗದಿ ಮಾಡಿರುತ್ತೆ. ಆ ವಿಷಯಗಳಿಗೆ ರಾಜ್ಯಗಳು ಸಲ್ಲಿಸಿದ ವಿಷಯ ಪ್ರಸ್ತಾವದಲ್ಲಿದ್ದ ವಿವರಕ್ಕೆ ಪೂರಕವಾಗಿ ಇಲ್ಲದೆ ಇದ್ರೆ, ಇನ್ನು ಸ್ತಬ್ಧ ಚಿತ್ರಗಳಿಗೆ ಬಳಸಿದ ಸಂಗೀತ ಕೂಡ ಹೊಂದಿಕೆಯಾಗದೇ ಇದ್ರೆ, ಸ್ತಬ್ಧ ಚಿತ್ರಗಳೊಂದಿಗೆ ಬಳಸಿಕೊಳ್ಳಲಾದ ಕಲಾವಿದರು ಅದೇ ರಾಜ್ಯದವರು ಆಗಿಲ್ಲದೆ ಇದ್ರೆ ಆಗ ಸ್ತಬ್ಧ ಚಿತ್ರಗಳನ್ನ ತಿರಸ್ಕರಿಸಲಾಗುತ್ತೆ. ಇನ್ನು ಸ್ತಬ್ಧ ಚಿತ್ರಗಳು ಇದೇ ಅಳತೆಯಲ್ಲಿ ಇರಬೇಕು ಅನ್ನುವಂತ ಮಾನದಂಡ ಕೂಡ ಇದೆ. ಆ ಅಳತೆ ಮತ್ತು ತಾಂತ್ರಿಕ ಮಿತಿಗೆ ಅನುಗುಣವಾಗಿ ಸ್ತಬ್ಧ ಚಿತ್ರ ಇಲ್ಲದೆ ಇದ್ರೆ ಅದನ್ನ ತಿರಸ್ಕಾರ ಮಾಡಲಾಗುತ್ತೆ. ಇನ್ನು ಟ್ಯಾಬ್ಲೋ ಹೊತ್ತ ವಾಹನದ ಮೇಲೆ ಇರುವ ಕಲಾವಿದರ ಸಂಖ್ಯೆಗೆ ಈ ಮೊದಲು 10ರ ಮಿತಿ ಇತ್ತು. ಆದ್ರೆ ವಾಹನದ ಜೊತೆಗೆ ನಡಿಗೆಯಲ್ಲಿ ಇರಬಹುದಾದ ಕಲಾವಿದರ ಸಂಖ್ಯೆಗೆ 25ರ ಮಿತಿ ಇತ್ತು. ಅಂದ್ರೆ ಒಟ್ಟು ಕಲಾವಿದರ ಸಂಖ್ಯೆ 35ರವರೆಗೆ ಇರೋದಕ್ಕೆ ಅವಕಾಶವಿತ್ತು. ಸ್ತಬ್ಧ ಚಿತ್ರದೊಂದಿಗೆ ಜಾನಪದ ನೃತ್ಯವನ್ನ ಪ್ರದರ್ಶಿಸುವಂತಿದ್ರೆ ಮಾತ್ರ ವಾಹನದ ಜೊತೆಗೆ ನಡಿಗೆಯಲ್ಲಿ ಕಲಾವಿದರು ಇರೋದಕ್ಕೆ ಅವಕಾಶವಿತ್ತು. ಈ ಬಾರಿ ನಿಯಮಗಳಲ್ಲಿ ಸ್ವಲ್ಪ ಬದಲಾವಣೆಯನ್ನ ತರಲಾಗಿದೆ. ಈಗ ಟ್ಯಾಬ್ಲೋ ವಾಹನದ ಮೇಲೆ ಗರಿಷ್ಠ 12 ಕಲಾವಿದರು ಇರಬಹುದು ಎಂದು ಸುತ್ತೋಲೆಯಲ್ಲಿ ಹೇಳಲಾಗಿದೆ. ಈ ಬಾರಿ ಸ್ತಬ್ಧ ಚಿತ್ರಗಳಲ್ಲಿ LED ಬೆಳಕಿನ ವ್ಯವಸ್ಥೆ, ರೋಬೋಟಿಕ್ಸ್ ಉಪಕರಣಗಳು ಮತ್ತು 4K ಪರದೆಗಳನ್ನ ಬಳಸಬೇಕು ಅಂತ ಸುತ್ತೋಲೆಯಲ್ಲಿ ಹೇಳಲಾಗಿದೆ. ಜೊತೆಗೆ ಆ ಟ್ಯಾಬ್ಲೋ ನೆರಳನ್ನ ತೋರಿಸಲು LED ದೀಪಗಳನ್ನ ಬಳಸಬೇಕು ಅಂತ ಕೂಡ ಹೇಳಲಾಗಿದೆ. ಇನ್ನೊಂದು ಪ್ರಮುಖ ವಿಚಾರವನ್ನ ನಾವು ಹೇಳಲೇಬೇಕು. ಬಿಜೆಪಿಯೇತರ ಪಕ್ಷಗಳು ಆಡಳಿತದಲ್ಲಿರುವಂತಹ ರಾಜ್ಯಗಳಿಗೆ ಅವಕಾಶ ನಿರಾಕರಿಸ್ತಾ ಇದೆ ಬಿಜೆಪಿ ಅಂತ, ಅವಕಾಶ ನೀಡೋದ್ರಲ್ಲಿಯೂ ರಾಜಕೀಯ ಮಾಡ್ತಾ ಇದೆ ಅಂತ ಉಳಿದ ಪಕ್ಷಗಳು ಗಂಭೀರ ಆರೋಪ ಮಾಡ್ತಾ ಇವೆ. ಈ ಆರೋಪವನ್ನ ಬಿಜೆಪಿ ಅಲ್ಲಗಳಿತಾಲೆ ಬಂದಿದೆ. ಮೆರವಣಿಗೆಯಲ್ಲಿ ಯಾವ ರಾಜ್ಯದ ಸ್ತಬ್ಧಚಿತ್ರ ಭಾಗವಹಿಸಬೇಕು ಅಥವಾ ಭಾಗವಹಿಸಬಾರದು ಅನ್ನೋದನ್ನ ಸರ್ಕಾರದ ಯಾವುದೇ ಸಚಿವಾಲಯ ಅಥವಾ ಇಲಾಖೆ ನಿರ್ಧರಿಸೋದಿಲ್ಲ ಅನ್ನೋದು ಕೇಂದ್ರ ಸರ್ಕಾರದ ವಾದ. ಇನ್ನು ಗಣರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಎಷ್ಟು ಸ್ತಬ್ಧ ಚಿತ್ರಗಳು ಇರಬೇಕು ಅನ್ನುವಂತ ಸಂಖ್ಯೆಯ ಮಿತಿ ಕೂಡ ಇಲ್ಲ.
ಪ್ರತಿ ವರ್ಷ ಅವುಗಳ ಸಂಖ್ಯೆ ಬದಲಾಗ್ತಾ ಇರುತ್ತೆ. ಈ ಆಯ್ಕೆ ಪ್ರಕ್ರಿಯೆ 8ರಿಂದ 10 ತಿಂಗಳ ಮುಂಚೆ ಪ್ರಾರಂಭವಾಗುತ್ತೆ. ಇದಕ್ಕೆ ಅಂತಾನೆ ಪ್ರತ್ಯೇಕ ಸಮಿತಿಯನ್ನ ರಚಿಸಿ ಆ ಮೂಲಕ 6-7 ಹಂತಗಳಲ್ಲಿ ಪರಿಶೀಲಿಸಿ ಆಯ್ಕೆ ಮಾಡಲಾಗುತ್ತೆ. ಏನೇ ಆದ್ರೂ 14 ವರ್ಷಗಳಿಂದ ಕರ್ನಾಟಕದ ಸ್ತಬ್ಧ ಚಿತ್ರ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗವಹಿಸ್ತಾ ಇತ್ತು. ಆದರೆ ಈ ಬಾರಿ ಭಾಗವಹಿಸುವುದಕ್ಕೆ ಅವಕಾಶ ಸಿಗದೇ ಇರುವಂತದ್ದು ಬೇಸರದ ಸಂಗತಿಯಾಗಿದೆ. ಇನ್ನು ಪ್ರತಿ ವರ್ಷ ಗಣರಾಜ್ಯೋತ್ಸವ ಸ್ತಬ್ಧಚಿತ್ರ ಆಯ್ಕೆ ವಿಚಾರದಲ್ಲಿ ವಿವಾದಗಳು ಭುಗಿಲೇಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರಕ್ಷಣಾ ಸಚಿವಾಲಯವು ಹೊಸ ಪರಿಹಾರ ಸೂತ್ರವೊಂದನ್ನು ಪರಿಚಯಿಸಲು ಮುಂದಾಗಿದೆ. ಅದರಂತೆ ಪ್ರತಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶವು 3 ವರ್ಷಗಳಿಗೊಮ್ಮೆ ತನ್ನ ಸ್ತಬ್ಧ ಚಿತ್ರಗಳನ್ನ ಪ್ರದರ್ಶಿಸುವ ಅವಕಾಶ ಪಡೆಯಲಿದೆ. ಕೇಂದ್ರ ಸರ್ಕಾರದ ಈ ಪ್ರಸ್ತಾವನೆಗೆ ಕರ್ನಾಟಕ ಸಹಿತ 28 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಸಹಿ ಹಾಕಿವೆ. ಇದು ಜಾರಿಯಾದರೆ ಎಲ್ಲರಿಗೂ ಸಮಾನ ಅವಕಾಶ ನೀಡಿದಂತಾಗುತ್ತೆ ಎಂದು ಅಧಿಕೃತ ಮೂಲಗಳು ತಿಳಿಸಿವೆ. ಕರ್ನಾಟಕ ಮತ್ತು ಪಂಜಾಬ್ ಸ್ತಬ್ಧಚಿತ್ರ ಅವಕಾಶ ನೀಡದ ವಿವಾದಕ್ಕೆ ಗುರಿಯಾಗಿತ್ತು. ಇದನ್ನು ತಪ್ಪಿಸುವ ಉದ್ದೇಶದಿಂದ ಪ್ರತಿ ರಾಜ್ಯಕ್ಕೂ 3 ವರ್ಷಗಳಿಗೊಮ್ಮೆ ಆವರ್ತನ ಪದ್ಧತಿಯಲ್ಲಿ ಟ್ಯಾಬ್ಲೋ ಪ್ರದರ್ಶಿಸಲು ಅವಕಾಶ ನೀಡುವ ಉಪಾಯವನ್ನ ಕೇಂದ್ರ ಸರ್ಕಾರ ಮಾಡಿದೆ. ಇನ್ನು ಮುಂದೆನಾದರೂ ಎಲ್ಲಾ ರಾಜ್ಯಗಳಿಗೂ ಸಮಾನ ಅವಕಾಶ ದೊರೆಯಲಿದ್ದು, ಮುಂದೆ ವಿವಾದಗಳಿಗೆ ಬ್ರೇಕ್ ಬೀಳುವ ಸಾಧ್ಯತೆ ಇದೆ.